ಸೂಪರ್ ಆಗಿರುವಂಥ ಡ್ರೆಸ್ನಲ್ಲಿ ನಮ್ಮ ಅದ್ಭುತವಾದಂಥ Appu ಬಾಸ್ ಅವರ ಮಗಳು ಎಷ್ಟು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಎಸ್ ಹೌದು, Appu ಬಾಸ್ ಮತ್ತೆ ಅಶ್ವಿನಿ ಮೇಡಮ್ ಅವರ ಮುದ್ದಿನ ಎರಡನೇ ಪುತ್ರಿ ಅಂದ್ರೆ ಅವರೇ ವಂದಿತಾ. ವಂದಿತಾ ಅವರು ಗ್ರೇ ಗೇಮ್ಸ್ ಎಂಬ ಒಂದು ಚಿತ್ರ ಅಂದ್ರೆ ವಿಜಯರಾಘು ಮತ್ತೆ ಅವರ ಅಕ್ಕನ ಮಗ ಜೈ ಗೋಪಿನಾಥ್ ಅವರು ನಟಿಸಿರುವಂತ ಹೊಸ ಚಿತ್ರಕ್ಕೆ ನೋಡೋಕ್ಕೆ ಅಂತ ಕಂಪ್ಲೀಟ್ ಒಂದು ಕುಟುಂಬದ ಜೊತೆಗೆ ವಂದಿತಾ ಅವರು ಕೂಡ ಹೋಗಿರ್ತಾರೆ. ಆ ಒಂದು ಟೈಮ್ನಲ್ಲಿ ತೆಗೆದಿರುವಂತಹ ವಿಡಿಯೋ ತುಂಬಾನೇ ಚೆನ್ನಾಗಿದೆ, ಅದ್ಭುತವಾಗಿಯೂ ಕೂಡ ಕಾಣಿಸ್ತಾ ಇದ್ದಾರೆ. ವಂದಿತಾ ಸಿಂಪಲ್ ಆಗಿರುವಂತಹ ಒಂದು ಡ್ರೆಸ್ನಲ್ಲಿ ತುಂಬಾನೇ ಚೆನ್ನಾಗಿ ಮಿಂಚಿದ್ದಾರೆ. ಒಂದು ಜೀನ್ಸ್ ಮತ್ತೆ ಟಾಪ್ನಲ್ಲಿ ತುಂಬಾನೇ ಸುಂದರವಾಗಿಯೂ ಕೂಡ ಕಂಗೊಳಿಸಿದ್ದಾರೆ. ಅಶ್ವಿನಿ ಮೇಡಮ್ ಅವರ ಮುದ್ದಿನ ಮಗಳು. ಬಹಳಷ್ಟು ಜನರಿಗೆ Appu ಬಾಸ್ ಇಷ್ಟ, Appu ಬಾಸ್ ಕುಟುಂಬ ಇಷ್ಟ. Appu ಬಾಸ್ ಕುಟುಂಬವನ್ನ ತುಂಬಾ ಅಂದ್ರೆ ತುಂಬಾನೇ ಜನ ಇಷ್ಟಪಡ್ತಾರೆ. ಅವರ ಒಂದು ಕುಟುಂಬದಿಂದ ಒಳ್ಳೊಳ್ಳೆ ಕೆಲಸಗಳು ಆಗ್ಬೇಕು ಅಂತ ಕೂಡ ಬಯಸ್ತಾರೆ. ಅದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ತಗೊಂಡ್ಬರ್ತಾ ಇದ್ದಾರೆ ಅಶ್ವಿನಿ ಮೇಡಮ್ ಜೊತೆಗೆ ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡುವ ಮೂಲಕ ಸಾಕಷ್ಟು ಆರ್ಥಿಕ ಸಹಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ತುಂಬಾ ಜನರಿಗೆ ಸ್ಫೂರ್ತಿ. ಜೊತೆಗೆ Appu ಬಿಟ್ಟೋದಂತ ಒಂದು ದೊಡ್ಡ ಸಂಸ್ಥೆ, ದೊಡ್ಡ ಕೆಲಸ, ದೊಡ್ಡ ಜವಾಬ್ದಾರಿ ಎಲ್ಲವನ್ನೂ ಕೂಡ ಅಶ್ವಿನಿ ಮೇಡಮ್ ನಿಭಾಯಿಸ್ತಾ ಇದ್ದಾರೆ. Appu ಬಾಸ್ ಮಗಳು ಕೂಡ ತುಂಬಾ ಚೆನ್ನಾಗಿ ಕಂಗೊಳಿಸ್ತಾರೆ. ಜೊತೆಗೆ ಅಶ್ವಿನಿ ಮೇಡಮ್ಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ, ಫ್ಯಾಮಿಲಿ ಜೊತೆ ಬೆರೆಯುತ್ತಾರೆ. ಅಫ್ಕೋರ್ಸ್ Appu ಬಾಸ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ ಮಗಳು ವಂದಿತಾ. ಅಪ್ಪನ ಒಂದು ಆದಿ, ಅಪ್ಪನ ಒಂದು ನೇಮ್ ಇದೆಯಲ್ಲ ಅದನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡು ಅವರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ವ್ಯಾಸಂಗ ಮಾಡುವುದಾಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ Appu ಬಾಸ್ ಅವರ ಕುಟುಂಬ ಇಷ್ಟನಾ? ನೀವು ಕೂಡ Appu ಬಾಸ್ ಕುಟುಂಬದ ಅಭಿಮಾನಿನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ದೊಡ್ಡ ಮನೆ ಕುಟುಂಬ ಅಂದ್ರೆ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ. ದೊಡ್ಡ ಮನೆ ಕುಟುಂಬದಲ್ಲಿ ಬಂದಂತ ಎಲ್ಲರೂ ಕೂಡ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ, ತುಂಬಾನೇ ಹೆಸರುವಾಸಿ ಕೂಡ ಆಗ್ತಾ ಇದ್ದಾರೆ.